ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡೀನಿ. ನಾನು ಕೂಡ ಚೆನ್ನಾಗದೀನಿ. ಬೆಳಗಿನ ಜಾವ ವಿಡಿಯೋ ಮಾಡತ್ತೀನಿ. ಸ್ವಲ್ಪ ಇಲ್ಲಿ ದೇವಸ್ಥಾನಗಳಲ್ಲೆಲ್ಲ ಕಡೆ ಹಾಡು ಹಚ್ಚಿಬಿಟ್ಟಿದ್ದಾರೆ. ನಾನು ಎಷ್ಟು ಅವಾಯ್ಡ್ ಮಾಡೋಕೆ ಹೋದರೂ ಅದು ಅವಾಯ್ಡ್ ಆಗತ್ತಿಲ್ಲ, ಹಾಡು ಆ್ಯಡ್ ಆಗತ್ತೈತಿ. ಏನಾದರೂ ಸೌಂಡ್ ಮಿಸ್ಟೇಕ್ ಅಂದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋ ನೋಡಿ. ಬೆಳಗಿನ ಜಾವ 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡ್ಕೊನಿ. ಅಡುಗೆ ಪಡಿಗೆ ಎಲ್ಲ ಆತು. ಹಿಟ್ಟಿಲ್ಲ ರೊಟ್ಟಿ ಮಾಡೋಕೆ. ಹಿಟ್ಟಷ್ಟು ಬೀಸ್ಕೊಂಡ್ಬಿಟ್ಟಿದ್ರೆ ರೊಟ್ಟಿ ಹಾಕಿತ್ತು. ನನಗೂ ಆ ವಜ್ಜೆ ಬೀಸುಕಲ್ಲಿ ಐತಿವಿ, ಇಲ್ಲಿ ಇಟ್ಕೊಳಕ್ಕೂ ಆಗೋದಿಲ್ಲ. ಹೊಟ್ಟೆಲಿ ಬೇರೆ ಅದೇನಿ, ಏನು ಮಾಡ್ಬೇಕಂತ ತಿಳಿವತ್ತಲ್ಲ. ಬೀಸುಕಲ್ಲಿ ಇಟ್ಕೊಟ್ಟಿದ್ರೆ ನಾನು ಬೀಸ್ಕೊತಿದ್ನಿ. ಇವ್ರು ನೋಡಿ ಇಟ್ಕೊಡ್ಬಾ ಅಂದರೆ ಹೋಗ ಹೋಗೋ ನಂಗೆ ನಿದ್ದೆ ಬಂದೈತೆ ಅನ್ನತ್ತಾರು. ಏನು ಮಾಡ್ಬೇಕು ತಿಳಿವತ್ತ. ನನಗೂ ನೆನಪಾಗಿಲ್ಲ ನಿನ್ನೆದು ಹಿಟ್ಟು ಬೀಸ್ಕೊಳಕ್ಕೆ. ಮನೆ ಸ್ವಚ್ಛ ಮಾಡ್ಕೊನಿ, ರಂಗೋಲಿ ಹಾಕೊನಿ, ಅಡುಗೆ ಮಾಡ್ಕೊನಿ, ಮ್ಯಾಗಿನ ಅಡುಗೆ ಎಲ್ಲ ಆಗೈತಿ. ಇನ್ನು ಬರೀ ಹಿಟ್ಟು ಬೀಸೋದಷ್ಟೇ ಐತಿ. ಅತ್ತಿನೂ ಎದ್ದಿಲ್ಲ, ಮಾವನೂ ಎದ್ದಿಲ್ಲ, ಯಾರೂ ಎದ್ದಿಲ್ಲ. ಒಂದಿಟ್ಟು ಶಾಂತಾನಾರ ಎದ್ದಿದ್ರ ಕೈ ಗುಡಿ ಇಬ್ರು ಕೂಡ ಅಜ್ಜೆ ತರ್ತಿದ್ದು. ಏನು ಮಾಡೋದೀಗ? ಹಾಂ, ಏನು ಮಾಡಕತ್ತಿ ಶಾರದಾ ಇಲ್ಲಿ ನಿಂತ? ವಾರೇನಾರ ಮಾಡ್ರೆ ಅದಾರಾಗಿತ್ತು. ಖಾಲಿ ಪುಕ್ಷಟೆ ಇಲ್ಲಿ ನಿಂತ ಹಾಂ ದಗದ ದಗದ ಎಳೆದಾಗ ತಂಪೆಳೆದಾಗ ಬಡ ಬಡ ದಗದ ಮಾಡ್ಕೊಂತ ತಟ್ಟಗಾಕ್ ಬರಲ್ಲ. ಅತ್ತಿ, ನಂದೆಲ್ಲ ವಾರೆ ಆಗೈತ್ರಿ. ಬೆಳಗ್ಗಿನ 5 ಗಂಟೆಗೆ ಎದ್ದು ಮನೆ ಎಲ್ಲ ಸ್ವಚ್ಛ ಮಾಡಿ, ಅಂಗಳ ಸ್ವಚ್ಛ ಮಾಡಿ, ಒಲೆ ಸಾರಿಸ್ಕೊಂಡು ಒಲೆಯಾಗಿನ ಬೂದಿ ತುಂಬಿ ಎಲ್ಲ ಮಾಡಿ, ಎಮ್ಗಳು ಸಗಣ ಬಳದು, ಎಮ್ಗಳು ಹುಲ್ಲ ನೀರು ತೌಡು ಎಲ್ಲ ಇಟ್ಟೇನ್ರಿ. ಟೈಮು 7 ಗಂಟೆ ಆತಂದ್ರೆ ಎಮ್ಮೆ ಹಿಂಡಕ್ಕೆ ಹೋಗ್ತೇನ್ರಿ. ಇನ್ನೂ ಟೈಮ್ 7 ಆಗಿಲ್ರಿ, 6:30 ಆಗೈತಿ. ಅದು ಕಟ್ಟೋತನ ಖಾಲಿ ಕುಂತು ಏನು ಮಾಡಲಿ ಅಂತನ್ನಿ ಎಲ್ಲ ಮೇಲಡ್ಗೆಲ್ಲ ಆತ್ರಿ. ಮತ್ತು ನೀವು ರೊಟ್ಟಿ ಅಂತೂ ಬಿಸಿ ರೊಟ್ಟಿ ಮಾಡುವಾಗ ತಿಂತೀರಿ. ಈಗ ಮಾಡಿಟ್ರು ಸುಳ್ಳ ತಿನ್ನೋದಿಲ್ಲ, ಅವು ಕೇಳಕ್ಕಾವಲ್ಲ, ಸುಮ್ಮ ತನ್ನಿ ಉಳಿತಾವ. ಹಾಗಾಗಿ ಈಗ ರೊಟ್ಟಿ ಮಾಡೋಕೆ ನೋಡ್ಬೇಕನ್ರಿ ಅತ್ತಿ. ಹಿಟ್ಟು ಖಾಲಿ ಆಗೈತ್ರಿ, ಜೋಳದ ಹಿಟ್ಟು ರೀ. ಅದಕ್ಕೆ ಒಂದಿಟ್ಟು ಬಿಸುಕಲ್ ತಂದು ಇಟ್ರೆ ನಾ ಒಂದಿಟ್ಟು ಹಿಟ್ಟರ ಬೀಸ್ತೇನೆ ರೀ. ಅಲ್ಲ, ನಿನ್ನೆದು ಏನು ಮಾಡಕತ್ತಿದ್ದೆ? ನಿನ್ನೆದು ಸಾಕಷ್ಟು ಖಾಲಿ ಕುಂತಿದಿ. ಅವಾಗೆಲ್ಲ ಮಾಡ್ಕೊಳಕ್ ಬರಲಿಲ್ಲ ನಿನಗೆ? ಹಿಟ್ಟು ಖಾಲಿ ಆಗೈತಿ ಬಿಟ್ಟೈತಿ ಅಂತ ನೋಡಕ್ಕೆ ಗೊತ್ತಾಗ್ಲಿಲ್ಲ? ಹಾಂ, ತಿಳಿಲಿಲ್ಲ? ಈಗ ನೋಡ್ರೆ ಹಿಂಗೆ ಮಾಡತಿ. ಈ ಎಳೆದಾಗ ಬೆಳಗ್ಗೆ ಎದ್ದು ಬೀಸಿ ಕ್ಯಾಸ ಯಾವಾಗ ರೊಟ್ಟಿ ಮಾಡೋದ? ಒಂದೀಟ್ರ ಹೊಟ್ಟಿಗೆ ಏನ್ರ ತಿಂತೇನ್ ನೀ? ಯಾಕೋ ಈಗ 2 ದಿನ ಆತು ನಾನು ಬೈದಿಲ್ಲಲ್ಲ, ಅದಕ್ಕೆ ಮಾಡಾಕತ್ತಿ ಹಿಂಗೆ ನೀ. ಬೈಕೊಂತ ಇದ್ರೆ ಅವು ಕೆಲಸಗಳು ತಾವ ನೆನಪಕ್ಕಾವ. ಬೈಯೋದು ಬಿಟ್ಟು ಅವು ಏನೋ ಅಂತಾರಲ್ಲ, ಮೈ ಮ್ಯಾಲ ತಗೊಳ್ಳೋದು ಯಾಕಂತ ಬಿಟ್ಟು ಬಿಡ್ತಾರ ನಾವು. ಇಲ್ರಿ ಅತ್ತಿ, ಹಂಗೇನಿಲ್ರಿ. ನೀವು ಬಿಸುಕಲ್ಲು ತೊಗೊಂಬರ್ರಿ. ನೀವು ಎದ್ದು ಮುಖ ತಕ್ಕೊಬಿಡ್ದಂದ್ರೆ ನಾನು ಒಂದಿಟ್ಟು ಹಿಟ್ಟು ಬೀಸ್ಕೊಂಡು ಮಾಡಿಕೊಡ್ತೇನೆ ರೊಟ್ಟಿ ರೀ. ಆಮೇಲೆ ಹಿಂದಾಗಡೆ ಮತ್ತೆ ನಾ ಎಲ್ಲ ಹಿಟ್ಟು ಬೀಸಿ ಇಟ್ಬಿಡ್ತೇನೆ ರೀ. ಇಲ್ಲೇ ಬೀಸು ಕಲಿತಂಗೆ ಗೊತ್ತಾಕತ್ರಿ. ಸಂಜೆ ಹೊತ್ತ ತಂಪೆಳದಾಗ ಜೋಳ ಎಲ್ಲ ತೊಗೊಂಡು ಬಂದು ಬೀಸು ಕನ್ಯಾ ಬೀಸಿ ಹಿಟ್ಟು ಮಾಡಿ ತೆಗೆದಿಟ್ರೆ ಚಲೋ ಉಳಿತೈತದ. ಈ ಹೊತ್ತೇರಿದ ಎಳೆದಾಗ ಮನೆ ಹರಿಕೊಂದು ಬಾಗಿಲ್ಕ ಕುಂತ್ಬಿಟ್ರೆ ಮನೆಗೆ ಮಂದಿ ಮಕ್ಕಳ ಬಂದ್ರೆ ಏನು ಅನಸ್ತದ? ಮನೆ ತುಂಬ ಹಿಟ್ಟು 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 ಎಲ್ಲ ಅಡ್ಡಾಡೋರೆಲ್ಲ ತುಳ್ದಾಡ್ಕೊಂತ ತುಳ್ದಾಡ್ಕೊಂತ ಅಡ್ಡಾಡ್ತಾರೆ. ಒಂದೀಟು ತಿಳಿದಿಲ್ಲ ಏನಿಲ್ಲ. ಯಾಕ ಹೊಟ್ಟೆಲಿ ಅದಿ ಒಂದಿಟ್ಟು ಇದನ್ನು ಮಾಡಬಾರ್ದು, ಬೈಬಾರ್ದು, ಮಾಡಬಾರ್ದು. ನಾ ಸುಮ್ಮ ಬಿಟ್ರೆ ನೀ ಇಲ್ಲದೆ ಹೆಚ್ಚು ಮಾಡಕತ್ತಿಯಲ್ಲ ಯಾಕ?
ಇಲ್ರಿ ಅತ್ತಿ, ಅದು ಎಷ್ಟು ಲಘು ರೀ, ಎಲ್ಲ ಮೇಲೆ ಅಡ್ಗೆ ಆಗೈತ್ರಿ ಅತ್ತಿ. ಇನ್ನೂ 6:30 ರೀ. ನೀವೆಲ್ಲ ಹೇಳ್ಬೇಕಾರ 7:30 ಆಕತ್ರಿ. ಅಷ್ಟೊತ್ತನ ಅಂದ್ರೆ ನಾ ಬೀಸಿರ್ತೇನೆ ರೀ, ಅರ್ಧಕ್ಕರ್ಧ ಹಿಟ್ಟು ಬೀಸಿರ್ತೇನೆ ನೋಡ್ರಿ. ನಾ ಒಂದು 8 ಪಾವ 10 ಪಾವ ಹಿಟ್ಟು ಬೀಸಿರ್ತೇನೆ ನೋಡ್ರಿ ಬೇಕಾರೆ. ಆತ, ಬೀಸು ಕಲ್ ತಂದು ಇಟ್ಕೊಂಡು ಬೀಸ್ಕೋ, ಬೇಕಾರೆ ಬಿಟ್ಕೋ. ಒಟ್ಟು ನನಗೆ 8 ಗಂಟೆಗೆ ನಾ ಎದ್ದು ಬರೋಕರ್ ರೊಟ್ಟಿ ಬೇಕಾ. ಈಗ ಹೋಗಿ ಒಂದು ಕಪ್ ಚಾ ತೊಗೊಂಬರ್ ಮೊದಲು ಹೋಗು. ಹಾಂ ರೀ ಅತ್ತಿ, ನೀವು ಮಕಾರ ತಕೊಂಬರೋರಿ, ನಾನು ಚಾ ಮಾಡ್ಕೊಂಬರ್ತೇನೆ. ಅದು ನನಗೆ ಗೊತ್ತೈತಿ, ನೀ ಹೋಗಿ ತೊಗೊಂಬರೋ. ಹ್ಞೂ ರೀ ಅತ್ತಿ, ತೊಗೊಂಬರ್ತೇನೆ ರೀ. ನಾನು ಸುಮ್ಮ ಬಿಟ್ಟಿಟ್ಟಂಗೆ ಸುಮ್ಮ ಬಿಟ್ಬಿಟ್ಟಂಗೆ ಭಾಳ ಮಾಡಕತ್ತಾಳ ಈಕು. ಈಕಿನ ಹದ ಹಿಡಿಬೇಕು ಈಕಿನ. ಅಲ್ಲಿ ಹೋಗಿ ಮಕ ತಕೊಂಬರ್ತಾನೆ ನಾನು. ಇಡ್ಲಿ ಎಲ್ಲಿಟ್ಟೆನವ? ಹಾಂ, ಇಲ್ಲಿಟ್ಟೇನೆ. ಮೊದಲ ಹಾಲು ತಿಕ್ಕೋತಾನ ಸ್ವಚ್ಛಂಗೆ. ಅತ್ತಿ, ತಗೋರಿ ಚಾ. ಹ್ಞೂ, ಕೊಡ. ಅತ್ತಿ, ಒಂದೀಟ ಮಾವಾಗ ಬಿಸುಕಲ್ಲಿ ಇಟ್ಕೊಡ್ತಾರಂತನ. ಹೋಗಿ ನಿನ್ನ ಗಂಡ ಹೇಳ, ಹಿಡ್ದ್ರ ನೀನೇ ಇಟ್ಕೊಂಡು ಬಿಸ್ಕು. ನನಗೆ 8 ಗಂಟೆಗಂದ್ರೆ ರೊಟ್ಟಿ ಬೇಕು. ಹ್ಞೂ ರೀ ಅತ್ತಿ. ಹರಾವರ್ಗಿ ಬಿಟ್ಟಂಗೆ ಸುಮ್ಮನೆ ಬಿಟ್ಟಂಗೆ ಸುಮ್ಮನೆ ಬಿಟ್ಟಂಗೆ ಹರಾವರ್ಗಿ ಬೀಳತ್ತಾಳ ಹರಾವರ್ಗಿ. ಹ್ಞೂ, ಇವ್ರ ನೋಡಿರ ಮಲ್ಕೊಂಡಾರು, ಇನ್ನೂ ಹೇಳಕ್ ತಯಾರಿಲ್ಲ. ಹೇಳ್ತಾರೋ ಏನು ಮಾಡ್ತಾರೋ. ರೀ ರೀ.
ಏನ ನಿಂತು ಬರೋದೈತಿ, ಯಾಕೆ ಎಬ್ಸತಿ?
ರೀ, ಒಂದೀಟ ಆ ಬಿಸು ಕಲ್ಲಟ ತೆಗೆದ ಪಡಸಾಲೆಗೆ ಇಟ್ಕೊಡ್ಬರ್ರಿ. ಹ್ಞೂ, ಜೋಳ ಬೀಸ್ತೇನಿ.
ಯಾಕ ಈ ಎಳೆದಾಗ? ಅಲ್ಲ, ಇನ್ನೂ ಬೆಳಕಾಗಿಲ್ಲ, ಹೋಗಿ ಬೇರೆ ವಾರೆ ಮಾಡ್ಕೋ ಹೋಗು. ಹಿಂದಾಗಡೆ ಎದ್ದ ಮೇಲೆ ಇಟ್ಟು ಕೊಡ್ತಾನೆ.
ರೀ, ಎಲ್ಲ ಬ್ಯಾರೆ ಹೊರೆ ಆಗೈತ್ರಿ. 8ಕ್ಕಂದ್ರ ಅತ್ತಿಗೆ ರೊಟ್ಟಿ ಬೇಕಂತ್ರಿ. ಹಿಟ್ಟು ನೋಡ್ರ ಒಂದು ಈಟು ಇಲ್ರಿ. ಅತ್ತಿ ಬೈಯಾಕತ್ತಾರ್ರಿ. ಅದಕ್ಕೊಂದು ಈಟ ಬಂದು ಇಟ್ಕೊಡ್ಬರ್ರಿ. ನಾನೇ ಇಟ್ಕೋತೀನಿ, ವಜ್ಜೆನ ಎತ್ತಬಾರ್ದಲ್ರಿ. ಸಾಕಟ್ಟು ವಜ್ಜೆ ಐತಿ ಕಲ್ಲ. ಹೊಟ್ಟೆಗಿನ ಖುಷಿಗೆ ಏನಾರ ಆಕೈತ್ರಿ.
ಹ್ಞೂ, ಆತ್ ನಡಿ, ಬರ್ತೇನೆ.
ಹ್ಞೂ ರೀ, ಚಲೋ ಆಯ್ತು, ಬಂದಟ್ಟು ಇಟ್ಕೊಡ್ಬರ್ರಿ.
ನೀ ನಡಿ, ಬರ್ತೇನೆ.
ಯವ್ವ, ಬರ್ತಾರಂತೆ. ನಾ ಲಗುನ ಹೋಗಿ ಎಲ್ಲ ಜಾಡ್ನಿ ಇಟ್ಕೋತಾನ.
ಯವ್ವ, ಎಷ್ಟು ಲೋಕ ಎದ್ದು ಕುಂತಿ ಬೇ ಚಾ ಕುಡ್ಕೊಂತ ಗುಳ್ಳವ್ ನಂಗೆ?
ಹೌದಪ್ಪ, ನಾನೇನು ಕಣ್ಣಿಗೆ ಗುಳ್ಳವ್ವ ಹಟ್ಟೆವ್ವ ಎಲ್ಲ ಕನಕತ್ತನ್ಲ?
ಹಂಗ್ಯಾಕಂತೀವಿ? ಇನ್ನೂ ಎಲ್ಲಾರು ಮಕ್ಕೊಂಡ ನಿದ್ದೆ ಮಾಡಕತ್ತಾರು, ನೀ ನೋಡ್ರಿ ಕೈಯಾಗ ಚಾದ ಒಟ್ಟಿಗೆ ಹಿಡ್ಕೊಂಡು ಕುಂತೀವಿ. ಅದಕ್ಕೆ ಏನಿಲ್ವಾ?
ನೀ ಯಾಕೆ ಇಟ್ಲ ಗೆದ್ದು ಬಂದಿ? ಮಕ್ಕೋಬೇಕಲ್ಲ.
ಯವ್ವ, ಆಕೇನು ಹಿಟ್ಟು ಬೀಸ್ತಾಳಂತ, ಮತ್ತು ಹೊಟ್ಟಿಲಿ ಅದೇನ್ರಿ ವಜ್ಜೆ ಕಲ್ಲು ಎತ್ತಿದ್ರೆ ಹೊಟ್ಟೆಗಿನ ಕೂಸಿಗೆ ಇದಾಕತಿ, ಒಂದಿಟ್ಟು ಬಂದು ಇಟ್ಟು ಕೊಡ್ಬರ್ರಿ ಅಂತ ಅಂದ್ಲ. ಅದಕ್ಕೆ ಇಟ್ಟು ಕೊಡಾಕ ಬಂದನ್ ರೀ.
ಯಾಕೋ ಹಾಂ, ಇತ್ತಿತ್ತ ಇತ್ತಿತ್ತ ನೋಡಕತ್ತಾನ ನಾನು. ಹೆಂಡತಿ ಬಾಲಾಗತೈತಿ ತಗೋ. ಹಾಂ, ಹೊಟ್ಟಿಲಿ ಅದಾಳ ಅದಾಳ ಅನ್ನೋದಷ್ಟ ಹೆಂಡತಿ ಬಾಲಾಗತ್ತಿ ನನಗೂ ಗೊತ್ತೈತಿ. ಅಲ್ಲ, ಮಲ್ಕೊಂಡವ ಎಂದು ಎದ್ದು ಬಂದಿಲ್ಲ ನೀನು. ಇಂದ ಎದ್ದು ಬಂದಿ ಅಂದ್ರೆ ಆಕಿಗೇನು ದುರ್ಗುಣ ಬ್ಯಾನಾಗಿತ್ತು ನಿನ್ನೆ? ಅದು ಮೊನ್ನೆ ನೆನಪು ಮಾಡಿ ಹಿಟ್ಟು ಬೀಸಿ ಡಬ್ಬ್ಯಾಗ ಹಾಕಿಟ್ಕೊಳಕ. ಹಾಂ, ಮಾಡಾಕೆಲ್ಲ ಬಿಡಾಕೆಲ್ಲ ಈಕಿಗೆ ಇದಾಗೈತಿ ಈಗ. ನಾನು ಬೈದಿಲ್ಲ, ನೀನು ಇಕ್ಕಿಲ್ಲಲ್ಲ, ಚರ್ಬಿ ಹೆಚ್ಚಾಗೈತಿ ಈಕಿಗೆ.
ಇರ್ವಾತ್ ಬಿಡುವೆ, ಮನ್ಯಾಗರ ಹೊರೆ ಇಟ್ಟಿರ್ತೈತೆ ನೋಡಿದಿಲ್ಲೋ, ಸಾಕಟ್ಟು ಹೊರೆ ಮಾಡ್ತಾಳ, ಎಲ್ಲ ಒಬ್ಬಾಕೆ ಮಾಡ್ತಾಳೆ. ಇಟ್ಟು ಮನಿ ನೀ ಆಕೆ ಒಂದೇ ದಿನ ಊರಿಗೆ ಹೋದ್ಲಂದ್ರೆ ಮಾಡ್ತೇನ?
ಅಲ್ಲಲ್ಲಲ್ಲಲ್ಲಲ್ಲ, ಹೆಂಡತಿ ಪರವಾಗಿ ಮಾತಾಡತ್ತೀಯಲ್ಲೋ ಪರಮಾತ್ಮ.
ಅಲ್ಬಿ, ಇನ್ನೂ ಆಕಿ ಚಲೋ ಇಲ್ಲ ನಮ್ಮ ಬಗ್ಗೆ ಇದನ್ನ ಮಾಡ್ತಾಳು ಅಂದ್ರೆ ಅದಾರ ಒಂದು ಏನಿಲ್ಲ, ಎಂಥ ಚಲೋ ಮಾಡ್ತಾಳ ಆಕಿ. ಅಲ್ಲ, ಆಕಿಗೆ ಯಾಕೆ ಅನ್ನೋದು ಸುಮ್ಮ ಸುಮ್ಮನೆ ಖಾಲಿ ಪುಕ್ಷಟಿ.
ಹೌದಲ್ಲೇ ಹುಲಿಯ.
ಯವ್ವ, ನೀ ಏನಾರ ಅನ್ಕೋ, ನಾ ಇಟ್ಟು ಕಸ್ ಹೊಕ್ಕೇನಿ. ನೋಡ್ಬಿ, ಇಷ್ಟೆಲ್ಲ ಬೈಯಾತಿ ಮಾಡಾತಿ, ನೀ ಏನು ನನ್ನ ಮುಂದೆ ಚಾಡ ಹೇಳಾಕತ್ತಿ, ನೀ ಏನು ನನ್ನ ಮುಂದೆ ಅನ್ನಾತಿ ಅನ್ನೋದಕ್ಕಿದು ಒಂದೀಟು ಮನಸ್ಸಿನಾಗಿಲ್ಲ. ಆಕೆ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ಕೊತಾಳೆ ನೋಡ್ರಿ, ಚಾಪಿ ಅದು ಎಲ್ಲ ಹಸತ್ತಾಳೆ.
ಹೌದು ಬಿಡಪ್ಪ, ಹೌದು ಆತಪ್ಪ ಬುಪ್ಪ, ತಂದು ಬಿಸುಕಲ್ಲಿಟ್ಟ ಹೋಗಿ ಬಿದ್ಕೋಲಿ.
ಆತು ತಗೋಬಿ.
ಸಾಣಿ ಒಂದು ಜೋಳ ಹಾಕೊಳಕ್ ಬೇಕು. ಹಿಟ್ಟು ಹಿಟ್ಟು ಎತ್ರ ಹಾಕೋಲಿ? ಹಾಂ, ಬುಟ್ಟಿ ತೊಗೊಂಬರ್ತೇನೆ. ಸರಿ, ನಾ ಎಲ್ಲ ಚಾಪೆ ಹಾಸಿ ಮತ್ತು ಸಾಣಿಗೆ ಬುಟ್ಟಿ ಎಲ್ಲ ಇಟ್ಟನ್ರಿ. ನೀವು ಬೀಸು ಕಲರ್ ತಂದಿಟ್ಟು ಹೋಗಿ ಮಕ್ಕೊಂಬಿಡ್ರಿ.
ಹ್ಞೂ, ಆಯ್ತು ತಗೋ.
ಟೈಮ 7 ಹೊತ್ತಾಗತೈತಿ. ನಿನ್ನ ಗಂಡ ಬೀಸು ಕಲ್ ತಂದಿಟ್ಟಾನ. ಬಡ್ ಬಡ್ ಬೀಸಿ ಅರ್ಧ ರೊಟ್ಟಿ ಮಾಡಿಟ್ಟು ಆಮ್ಯಾಲ ಬೀಸಾಕುಂದ್ರ. ಹ್ಞೂ ರೀ ಅತ್ತಿ, ಗರ ಗರ ತಿರುವ. ಹ್ಞೂ ರೀ ಅತ್ತಿ. ಇದ್ರಿ ಅದು ನಾನು ನಿನ್ನೆ ಹೋಳ್ಗೆ ಮಾಡಿದ್ನಲ್ರಿ, ಅದಕ್ಕೆ ನಂಗೆ ರೊಟ್ಟಿ ಹಿಟ್ಟಿನ ನೆನಪು ಬರಾಕಿಲ್ರಿ, ಇಲ್ಲಾಂದ್ರೆ ನೆನಪು ಹಾಕಿತ್ರಿ. ಇದ ಕಂಡಪಟ್ಟಿ ಹಿಟ್ಟು ಬಂತು, ಇದನ್ನ ತೆಗೆದ ಬುಟ್ಟ ಇಡ್ತೇನೆ. ಇನ್ನೊಂದು ಹಿಟ್ಟು ಹಿಟ್ಟು ಬಂದ್ರೆ ಒಂದು ಪಾವಿನಷ್ಟು ಆಕತಿ. ಮೊದಲು ರೊಟ್ಟಿ ಬಡಿತೇನೆ. ಆಸೆಗಳ ಪ್ರೀತಿಯಲಿ ರವಕೆಯ ಹೊಲೆದಂತೆ, ಜೀವಗಳ ಭಾವದಲ್ಲಿ ಹಿತವನ್ನು ಬರೆದಂತ ಬದುಕಿನ ಜೀವನ. ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಎಂತ ಚಂದುಳ್ಳಿ ಕೊಡವ, ಬೆತ್ತಿಲ್ಲ ಬೆಳೆದಿಲ್ಲ ದಿಕ್ಕಿಲ್ಲ ಬೆಳೆದಿಲ್ಲ ಪಳ ಪಳ ಹೊಳಿತಾವ, ಏನು ಕೊಡ ಏನು ಕೊಡವ ಎಂತ ಚಂದುಳ್ಳಿ ಕೊಡವ. ನೋಡ್ರಿ, ಮೊದ್ಲಿನ ಕಾಲದಾಗ ಹಿಟ್ಟಿನ ಗಿರಣಿ ಇರ್ಲಿಲ್ಲಂತ. ಹಾಗಾಗಿ ಬೀಸು ಕಲ್ದಾಗ ಬೀಸಿ ಜೋಳ ಏನ ರವಾ ಹೊಡಿಯೋದಿರಲಿ, ಮತ್ತು ಹಿಂಗೆಲ್ಲಾನು ನಮ್ಗೆ ಏನು ಹಿಟ್ಟು ಬೇಕಂದ್ರೂ ಬ್ಯಾಳಿ ಮಾಡ್ಕೊಳ್ಳೋದು ಎಲ್ಲಾನು ಬೀಸು ಕಲ್ನ್ಯಾಗ ಮಾಡ್ತಿದ್ರಂತ. ಅದಕ್ಕೆ ಅದು ಮೊದಲಿಂದ ಹೆಂಗಿತ್ತಲ್ಲ, ಹೆಂಗೆ ಅವ್ರು ಹಿಟ್ಟು ಮಾಡ್ತಿದ್ರು, ಹೆಂಗೆ ಇದನ್ನು ಮಾಡ್ತಿದ್ರು ಅನ್ನೋದನ್ನ ಇದನ್ನು ಇಷ್ಟು ತಕ್ಕೋಬೇಕಾದ್ರೆ ಬೀಸು ಕಲ್ಲು ಅದರಲ್ಲಿ ಒಂದು ಎರಡು ಮಾಡಬೇಕು. ಎರಡು ಮಾಡಿ ಅದನ್ನು ಎಡಿಟ್ ಮಾಡಿಕೊಂಡು ಅದನ್ನು ಅಪ್ಲೋಡ್ ಮಾಡುವಷ್ಟರಲ್ಲಿ ಸಾಕು ಸಾಕಾಗಿ ಹೋಯ್ತ್ರಿ. ಇದನ್ನ ಇಷ್ಟನ್ನು ನಾನು ಒಂದು ಬಿಸುಕಲ್ಲು ಒಂದು ಹಿಂಗೆ ತಿರುಗಿಸ್ಬೇಕಂದ್ರೂ ಒಂದು ವರ್ಡನ್ನು ಹೇಳ್ಬೇಕಾಕತಿ. ಅದಕ್ಕೆ ಇದೊಂದು ಸ್ವಲ್ಪ ಲೇಟ್ ಆಕತಿ. ಇದು ಚಿಕ್ಕ ವಿಡಿಯೋ ಹಾಕ್ತೇನೆ ರೀ. ಮತ್ತು ನಿಮ್ಗೆ ಮಧ್ಯಾಹ್ನ ಮೇಲೆ ಒಂದು ದೊಡ್ಡ ವಿಡಿಯೋ ಹಾಕ್ತೇನೆ ರೀ. ಎಲ್ಲರಿಗೂ ಕತೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ವ್ಯೂಸು ಇನ್ನೂ ಹೆಚ್ಚಾಗಿ ಬರಲಿ ಅಂತ ಹೇಳ್ತೀನಿ. ಭಾಗ್ಯದ ಬಳೆಗಾರ ಹೋಗಿ ಬಾಯನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನ, ಗೊತ್ತಿಲ್ಲ ಎನಗ, ಉರಿಯಿಲ್ಲ ತಲೆಬಾಗು ಮೂಡಿಸುಬಾರಿ ತವರೂರ.